ಎಲ್ಲ ಕಡೆ ಸುಮಾರು ಸ್ಟೈಲ್ ಉತ್ತರ ಕೊಟ್ಕೊಂಡು ಹೋಗಿದ್ದೀರ.
ಏಯ್, ಥಾಟ್ ಇಲ್ಲಿಂದ ಬರೋದಲ್ಲ, ಅದು ಇಲ್ಲಿಂದ ಬರೋದು.
ಅದೇ ಹೆಂಗ್ ಹೇಳ್ಬಿಡಿ ಸರ್,
ಅವ್ರ ಮಾತುಗಳನ್ನ ಕೇಳಿ ಸ್ವಲ್ಪ.
ನೀವು ಹೇಳ್ಬಿಡಿ ಸರ್.
ಏಯ್, ಅವ್ರು ಇವಾಗ ಕೇಳಕ್ಕೆ ಇಷ್ಟಪಡ್ತಿದ್ದಾರೆ.
ಆ ಥಾಟ್.
ನಾನು ಯಾಕೆ ಗ್ಲಾಸ್ ಹಾಕಿದ್ದೀನಿ ಗೊತ್ತಾ? ನನ್ನ ಕಣ್ಣು ಹೋಗ್ಬಿಟ್ರೆ ನೀವೆಲ್ಲ ಇದಾಗ್ಬಿಟ್ರೆ ಅಷ್ಟು ನನಗೆ ಎಮೋಷನಲ್ ಆಗಿ ಆಗಿ ಕಣ್ಣೆಲ್ಲ ಕೆಂಪಾಗ್ಬಿಟ್ಟಿದೆ.
ಇರಿ ಒಂದು ಪಾಪ ಅವರು ನನಗೋಸ್ಕರ ಬಂದ್ರು ಅವರು.
ಏಯ್
ಆ್ಯಕ್ಚುಲಿ is not well, ಕಣ್ಣೆಲ್ಲ ಇದು ಸ್ವಲ್ಪ ಊದ್ಕೊಂಡಿದೆ ಅಲ್ವ ಸ್ವಲ್ಪ.
ಇರಲಿ ಇರಲಿ ಇರಲಿ, ಈ ಪಿಕ್ಚರ್ ನೋಡಿದ್ಮೇಲೆ ಜಾಸ್ತಿ ಇದಾಗಿದೆ.
ಸೊ
ಏನಂದರೆ ನಿಜವಾಗ್ಲೂ ಏನಂದರೆ ಇಂಥ ಒಂದು ಅಲ್ಲಿ ನಿಮಗೆ ಸಿನಿಮಾ ನೋಡಿದಾಗ ಗೊತ್ತಾಗತ್ತೆ ಆ ಫಾದರ್ ಆ್ಯಂಡ್ ಡಾಟರ್ ಲವ್. ಯಾಕಂದ್ರೆ ಅದು ಹಾನೆಸ್ಟಾಗಿ ಇಲ್ಲಿಂದ ಬಂದಿರೋದು. ಸೊ ಅದನ್ನು ಏನೋ ಇದನ್ನೆಲ್ಲ ಏನೋ ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ ಸ್ಕ್ರಿಪ್ಟ್ ಮಾಡೋಕ್ಕಾಗಲ್ಲ. ಅವರು ಒಳಗಡೆ ಇರೋದನ್ನ ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲದಕ್ಕಿಂತ ನನಗೆ ಇಷ್ಟ ಆಗಿದೆ ಏನಂದರೆ ಅದನ್ನು ಮಾಡಿರೋ ರೀತಿ ಇದೆಯಲ್ಲ, ಅದನ್ನು ಕಮರ್ಷಿಯಲ್ ಆಗಿ ತಂದಿರೋ ರೀತಿ ಇದೆಯಲ್ಲ, ಏನು ಹೇಳಿ ಆ ಕ್ಲೈಮ್ಯಾಕ್ಸಲ್ಲಿ ಎಕ್ಸ್ಪೆಕ್ಟೇ ಮಾಡಲ್ಲ ಈ ಥರ ಚೇಂಜ್ ಆಗುತ್ತಾ ಅನ್ನೋದು. ಆಮೇಲೆ ಇವ್ರ ಎಂಟ್ರಿ, ಧ್ರುವ ಅವ್ರ ಎಂಟ್ರಿ, ಅದು ಈ ಪಿಕ್ಚರ್ ಎಲ್ಲೂ ಬೀಳಕ್ಕೆ ಬಿಡಲ್ಲ, ಹಂಗೆ ಎತ್ಕೊಂಡು ಹೋಗ್ತಾನೆ ಇರುತ್ತೆ. ಆಮೇಲೆ ಪ್ರಕಾಶ್ ರಾಜ್ ಅವರ ಪರ್ಫಾರ್ಮೆನ್ಸು, ಸತ್ಯರಾಜ್ ಅವ್ರ ಪರ್ಫಾರ್ಮೆನ್ಸು. ಆಮೇಲೆ ಒಂದು ಎಂಟು ನಾನು ಕೇಳಿದೆ, ಡೈರೆಕ್ಟರ್ ಅಂದರೆ ಎಲ್ಲಿ ಕಾಣಿಸ್ತಾರೆ ಅಂದರೆ ಇವರು ಧ್ರುವ ಹಿಂಗಂದ್ರೆ ಅವ್ರು ಹಿಂಗಂತಾರೆ, ಹಿಂಗಂದ್ರೆ ಹಿಂಗಂತಾರೆ. ಆಮೇಲೆ ಇವ್ರು ಯಾರೋ ಆ ಒಂದು ಸಣ್ಣ ಸಣ್ಣ ವಿಷಯಗಳಿದೆಯಲ್ಲ, ನನಗೆ ಅವಾಗ ಅದೇ ಹೇಳ್ತಿದ್ದು, ನೀವು ಪ್ಲ್ಯಾನ್ ಮಾಡಿದ್ರೆ ಇದನ್ನ ಸ್ಪಾಟಲ್ಲೇ ಮಾಡಿದ್ರ. ಅದೇ ನಾನು ಒಬ್ಬ ಡೈರೆಕ್ಟರ್, ನನಗೆ ಅದೆಲ್ಲ ಭಾಳ ಇಷ್ಟ. ಹೆಂಗೆ ಅದೆಲ್ಲ ಕ್ರಿಯೇಟ್ ಆಗುತ್ತೆ.
ಡೈರೆಕ್ಟರ್ಗಳೆಲ್ಲ ಇಷ್ಟಪಡೋ ಡೈರೆಕ್ಟರ್ಗಳು.
ನಿಜವಾಗ್ಲೂ ಈ ಡೈರೆಕ್ಟ್ರೇ ಇಷ್ಟಪಡ್ತೀರ ನಿಮ್ಮನ್ನು, ಅಷ್ಟು ಚೆನ್ನಾಗಿ ಮಾಡಿದ್ದೀರಾ ನಿಜವಾಗ್ಲೂ. ಒಂದು ಏನೋ ಅವ್ರ ಮಗಳು ಎಷ್ಟು ಅದ್ಭುತವಾಗಿ ಕಾಣಿಸ್ತಾರೆ ಅಂದರೆ ಎಲ್ಲ ರೀತಿಯ ಪರ್ಫಾರ್ಮೆನ್ಸು ಮಾಡ್ಬಿಟ್ಟಿದ್ದಾರೆ. ಡ್ಯಾನ್ಸ್ ಇರ್ಬೋದು, ಸಾಂಗ್ ಇರ್ಬೋದು, ಎಮೋಷನ್ ಇರ್ಬೋದು. ಆಮೇಲೆ ಅವರಿಬ್ಬರು ಪೇರು, ನಿರಂಜನ್ ಅವರಿಬ್ಬರು ಪೇರು ಅಷ್ಟು ಚೆನ್ನಾಗಿದೆ. ಅವನು ಚೆನ್ನಾಗಿ ಫೈಟು, ಡ್ಯಾನ್ಸು ಎಲ್ಲವನ್ನೂ ಮಾಡಿದ್ದಾನೆ. ಇದು ವೆರಿ ಗುಡ್ ಬ್ರೇಕ್ ನಿಜವಾಗ್ಲು. ಏನಂದರೆ ನಮ್ಮ ನಿರಂಜನ್ಗೆ ಆಫ್ಟರ್ ಲಾಂಗ್ ಟೈಮು ಅವನು ತುಂಬ ಕಾಯ್ತಾ ಇದ್ದ, ಇಂಥ ಒಳ್ಳೆ ಇದ್ದ. ನಾನು ಹೇಳಿದೆ, ಇದಕ್ಕಿಂತ ನಿಂಗೆ ಇನ್ನೊಂದು ಬ್ರೇಕ್ ಸಿಗಲ್ಲಪ್ಪ, ಖಂಡಿತ ಮಾಡು. ನಾನು ಮಾಡಿದ್ರೆ ಅಲ್ಲಿ ಬರೀ ಡೈರೆಕ್ಟ್ರೇ ಕಾಣಿಸ್ತಾರೆ, ಹೀರೋಗಳು ಕಾಣಿಸಲ್ಲ. ನೀನು ನನ್ನ ಜೊತೆ ಮಾಡಿರೋ ಪ್ರಯೋಜನ ಇಲ್ಲ. ಇಂಥವ್ರ ಜೊತೆ ಮಾಡಿದಾಗ ಅದೊಂದು ಅದ್ಭುತವಾದ ಒಬ್ಬ ಹೀರೋ ಕ್ರಿಯೇಟ್ ಆಗಿದ್ದ ನಿಜವಾಗ್ಲು.
ಸರ್, ಆಸ್ ಡೈರೆಕ್ಟರ್ ಆಗಿ ಎಷ್ಟು ಕಾಡ್ತಾರೆ ಸರ್, ಮತ್ತೆ ಮತ್ತೆ ಸಿನಿಮಾಗಳು ಮಾಡ್ತಾ ಇರ್ಬೇಕು ಅಂತ ಅನ್ಸುತ್ತೆ.
ಸೂಪರ್ ಗುರುವೆ. ನಾನು ಅದೇ ಹೇಳ್ತಾನೆ ಇರ್ತೀನಿ ಅವ್ರಿಗೆ, ಗುರುವೆ ಇಂಥ ಒಳ್ಳೆ ಡೈರೆಕ್ಟರ್ ಇದ್ದಾರೆ, ಅವಾಗವಾಗ ಅಟ್ಲೀಸ್ಟ್ ವರ್ಷಕ್ಕೆ 2 ವರ್ಷಕ್ಕೆ ಒಂದು ಸಿನಿಮಾನಾರ ಮಾಡಿ. ಪಾಪ ಅವ್ರ ಆರ್ಟಿಸ್ಟು ಎಲ್ಲ ಲ್ಯಾಂಗ್ವೇಜಲ್ಲೂ ಬಿಗ್ ಸ್ಟಾರ್ ಅವರು, ಆ್ಯಕ್ಷನ್ ಕಿಂಗ್, ಅವ್ರು ಹಿಂಗೆ ಬಂದರೆ ಸಾಕು ಹಂಗಿರುತ್ತೆ. ಬಟ್ ಆದರೂ ಪಾಪ ಟೈಮ್ ಮಾಡ್ಕೊಂಡು ಮಾಡ್ತಾರೆ. ಖಂಡಿತ ನೀವು ಪ್ರಾಮಿಸ್ ಮಾಡೋ ಗುರುವೆ, ಮಾಡಬೇಕು, ದಯವಿಟ್ಟು ದಯವಿಟ್ಟು ಮಾಡಿ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ.
ನಮಗೂ ಒಂದು ಹತ್ರ ಒಂದು ಸಣ್ಣ ಚಾನ್ಸ್ ಕೊಡಿ, ಎಲ್ಲ ಒಂದು ಕಡೆ ಹಿಂಗೆ ಕೂದಲಿಟ್ಕೊಂಡು ಹಿಂಗೆ ಎಂಟರ್ ಆಗೋದು.
ಅಯ್ಯೇ, ಈಗ ತಾನೇ ಇವ್ರ ಮಗನ ಹತ್ರನೂ ಹೇಳ್ತಾ ಇದ್ದೆ, ಇವ್ರ ಮಗ ಒಂದು ಸಿನಿಮಾ ಮಾಡ್ತಾರಲ್ಲ, ಅದ್ರಲ್ಲಿ ಒಂದೇ ಒಂದು ಸೀನ್ ಆದ್ರೂ ನಾನು ಮಾಡ್ತೀನಿ ಅಂತ ಹೇಳ್ತಿದ್ದೆ.
ಅಯ್ಯೋ
ಸೊ ಎನಿವೇಸ್, ಜನಗಳಿಗೆ ಇಷ್ಟ ಆಯಿತು, ನಿಮಗೆ ತುಂಬ ಇಷ್ಟ ಆಗಿದೆ.
ಗ್ರೇಟ್ ಗುರುವೆ,
ಈವನ್ ತೆಲುಗು, ತಮಿಳ್, ಮಲಯಾಳಂ ಎಲ್ಲದರಲ್ಲೂ ನನಗೆ ಫೋನ್ಸ್ ಬರ್ತಾನೆ ಇದೆ. ಎಲ್ರಿಗೂ ಇವಾಗ ನಿಮ್ಗೆ ಎಷ್ಟು ಇಷ್ಟ ಆಯಿತು ಅಷ್ಟೇ ಅವ್ರಿಗೂ ಇಷ್ಟ ಆಗಿದೆ. ತುಂಬ ಒಂದು ಸಂತೋಷ. Because ಒಂದೊಂದ್ಸಲಿ ನಾವು ಮೈಂಡಲ್ಲಿ ಏನೋ ಒಂದು ಅಂದ್ಕೊಂಡು ಕಥೆ ಮಾಡ್ತೀವಿ, ಆ ಸಿನಿಮಾ ಚೆನ್ನಾಗಿದೆ ಅಂತಂತಂದರೆ ಎಷ್ಟೋ ಲಕ್ಷ ಲಕ್ಷಾದಿ ಲಕ್ಷ ಜನಗಳ ಮೈಂಡ್ ನಾವು ಸಿಂಕ್ ಆಗಿದ್ದೀವಿ ಅಂತ ಅನ್ನೋ ಒಂದು ಫೀಲ್.
ಕನೆಕ್ಟ್ ಆಗೋದು.